ಇಷ್ಟಿದ್ರೂ ಕೂಡ ಮುಖ್ಯಮಂತ್ರಿಗಳು ನಾನು ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಹೇಳ್ತಾನೆ ಇದ್ದಾರೆ ಹೊರತು, ಈಗ ಬಿ ಜೆ ಪಿ ಆಪಾದನೆ ಮಾಡಿದ್ದಕ್ಕೆ ಸೇಡಿನ ರಾಜಕಾರಣ ಅಂದರು, ಗವರ್ನರ್ ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆ ಅಂದರು, ಅದೊಂದು ಕೇಂದ್ರ ಸರ್ಕಾರದ office B J P office ಅಂದರು. ಈಗ ನ್ಯಾಯಾಲಯ ಎರಡು ನ್ಯಾಯಾಲಯ ಆದೇಶ ಕೊಟ್ಟಿದೆಯಲ್ಲ, ಇದನ್ನು ಯಾರು ಯಾರ್ದು ಅಂತ ಹೇಳ್ತೀರಾ ನೀವು? ಈಗ ಎರಡು ಕೋರ್ಟ್ಗಳು, ಹೈಕೋರ್ಟು ಮತ್ತು ಲೋಯರ್ ಕೋರ್ಟ್ ಎರಡೂ ಕೂಡ ಆದೇಶ ಮಾಡಿದಾರಲ್ಲ, ಇದನ್ನು ಯಾರ ಮೇಲೆ ಆಪಾದನೆ ಮಾಡ್ತೀರಾ ಈಗ? ಅದರಿಂದ ನಿಮಗೆ ಬೇರೆ ಏನು ದಾರಿ ಇಲ್ಲ. ಎಫ್ I R ಆದ ತಕ್ಷಣ ತಾವು ರಾಜೀನಾಮೆ ಕೊಡೋದು ಸೂಕ್ತ. ಎಫ್ I R ಆದ ತಕ್ಷಣವೇ ರಾಜೀನಾಮೆ ಕೊಡಬೇಕು. ನನಗನ್ಸ್ತತೆ ಹೈಕೋರ್ಟ್ ಆದೇಶ ಆದ ತಕ್ಷಣವೇ ರಾಜೀನಾಮೆ ಕೊಡಬೇಕಾಯಿತು. ಲೋ ಲೋಯರ್ ಕೋರ್ಟು ಈಗ ಜನಪ್ರತಿನಿಧಿ ನ್ಯಾಯಾಲಯ ಅದನ್ನು ಆದೇಶ ಮಾಡಿದೆ, ಆಗಲಾದರೂ ಕೊಡಬೇಕಾಯಿತು. ಇನ್ನೊಂದು ಚಾನ್ಸ್ ಇದೆ ನಿಮಗೆ. ಎಫ್ I R ಆದ ತಕ್ಷಣ ನಿಮ್ಮ ಪೊಲೀಸರ ಮುಂದೆನೇ ಹೋಗಿ ನೀವು ನಿಂತ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ನೀವು ಕೂಡಲೇ ಒಂದು ಮಾದರಿಯಾಗಿ ಒಂದು ಮಾಡಿ, ನಾನೇ ಯಾವಾಗೂ ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಬೇರೆ ರಾಜಕಾರಣಿ ಥರ ಅಲ್ಲ, ನಾನು ಮಾಡಲ್ಲು, ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ, ನಲವತ್ತು ವರ್ಷದ ರಾಜಕಾರಣದಲ್ಲಿ ನಾನು ಯಾವುದು ಕೂಡ ಅಪರಾಧ ಮಾಡಿಲ್ಲ ಅಂತ ಹೇಳ್ತಾರೆ. ನಾನು ಸಜ್ಜನ ರಾಜಕಾರಣಿ ಅಂತ. ಅದರಿಂದ ಆ ಸಜ್ಜನ ರಾಜಕಾರಣಿಯನ್ನು ತೋರಿಸುವಂಥ ಅವಕಾಶ ನಿಮಗೆ ಬಂದಿದೆ. ಕೂಡಲೇ ಇಡೀ B J P N D A ನಾವು ರಾಜೀನಾಮೆಯನ್ನು ಕೇಳ್ತಾ ಇದ್ದೀರಿ. ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಸಹಕರಿಸಿ ಒಂದು ರಾಜ್ಯಕ್ಕೆ ಒಂದು ಮಾಡಲ್ಲಾಗಿ ಬರಬೇಕು ನೀವು ಅಂತೇಳಿ ರಾಜ್ಯದ ಜನ ಬಯಸ್ತಾ ಇದ್ದಾರೆ.
ಸರ್, ಈಗ ಅವರು ಒಂದ್ ವೇಳೆ ಏನಾದರೂ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿ ಈ ಎಫ್ I ಆರ್ಗೆ ಸ್ಟೇ ತರುವಂತದ್ದು, ಆ ಥರದ್ದು ಒಂದಷ್ಟು ಮಾರ್ಗಗಳನ್ನ ಅನುಸರಿಸುವಂತ ಅವಕಾಶಗಳು ಕೂಡ ಇದೆ ಸರ್.
ನೋಡಿ, ಈಗ ಒಂದು ಕೋರ್ಟ್ ಆದರೆ ಪರವಾಗಿಲ್ಲ, ಎರಡು ಕೋರ್ಟಲ್ಲಿ ಅವ್ರಿಗೆ ಹಿನ್ನಡೆಯಾಗಿದೆ. ಇನ್ನು ಮುಂದಿನ ಕೋರ್ಟಲ್ಲಿ ಅವ್ರಿಗೆ ಸಿಗುತ್ತೆ ಅನ್ನೋ ಚಾನ್ಸಸ್ಸು ಭಾಳ ಕಡಿಮೆ. ಅದು ನನಗೆ ಗೊತ್ತಿಲ್ಲ, ಕೋರ್ಟ್ಗಳ ತೀರ್ಮಾನ ಏನು ಬರುತ್ತೋ ಅದಕ್ಕೆಲ್ಲರೂ ಕೂಡ ನಾವು ತಲೆಬಾಗಬೇಕು. ಆದರೆ ಈಗ ಮೇಲ್ನೋಟಕ್ಕೆ ಎಲ್ಲ ಸತ್ಯಾಂಶ ಕಂಡು ಬಂದಿದೆ ಅಂತ ಎರಡೂ ನ್ಯಾಯಾಲಯಗಳು ಹೇಳಿರೋದ್ರಿಂದ ಮುಂದೆ ಅವ್ರಿಗೆ ಕೋರ್ಟ್ಗೆ ಹೋಗೋ ಆಪ್ಷನ್ ಇದ್ದೇ ಇರ್ತೈತೆ. ಹೈಕೋರ್ಟ್ಗೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಆದರೆ ನಾನು ಮಾಡಲ್ಲು, ನಾನು ಯಾವುದೇ ನಲ್ವತ್ತು ವರ್ಷದ ನನ್ನ ರಾಜಕೀಯ ಇದೆಯಾ ಇದರಲ್ಲಿ ನಾನು ಕಪ್ಪು ಚುಕ್ಕೆ ಇಲ್ಲ ಅಂದಮೇಲೆ ಈಗ ಆಯ್ತಲ್ಲ, ಕೋರ್ಟ್ ಹೇಳ್ಬಿಟ್ಟಿದಾರಲ್ಲ. ಬಿ ಜೆ ಪಿ ಹೇಳಿದ್ಕೆ ನೀವು ಸೇಡಿನ ರಾಜಕಾರಣ ಅಂದ್ರಿ, ಈಗ ಬಿ ಜೆ ಪಿ ಹೇಳಿಲ್ಲ, ಕೋರ್ಟ್ ಹೇಳಿರೋದು. ಕೋರ್ಟ್ ಹೇಳಿದ್ಮೇಲಾದ್ರೂ ನೀವು ಕಡ ರಾಜೀನಾಮೆ ಕೊಡುವಂಥದ್ದು ಸೂಕ್ತ.